ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ rumali rotti ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಇದನ್ನು ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಲೋಟದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ನೀರನ್ನು ಯೂಸ್ ಮಾಡ್ತಾ ಇಲ್ಲ. ಹಾಲು ಹಾಕ್ಕೊಂಡ್ಬಿಟ್ಟು ಈ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಫ್ಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿದರೆ rumali rotti ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಹಿಟ್ಟನ್ನು ಸಾಫ್ಟಾಗಿ ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹದಿನೈದು ನಿಮಿಷ ಇದನ್ನು ನಾನು ಮುಚ್ಚಿಡ್ತಿದ್ದೀನಿ. ಹದಿನೈದು ನಿಮಿಷದ ನಂತರ ನಾನಿಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಈ ಹಿಟ್ಟನ್ನು ಮತ್ತೆ ಚೆನ್ನಾಗಿ ಇದನ್ನು ನಾದ್ಕೊಳ್ತಿದ್ದೀನಿ. ನೋಡಿ, ಹಿಟ್ಟು ಸಾಫ್ಟಾಗಿದೆ. ಇವಾಗ ನಾವು ಪೂರಿಗೆ ಯಾವ ಥರ ನಾವು ಉಳ್ಳಿ ತೊಗೊಳ್ತೀವಲ್ಲ ಅದೇ ಸೈಜಲ್ಲಿ ನಾನು ಉಳ್ಳಿನ ತೊಗೊಂಡಿದ್ದೀನಿ. ಒಂದೇ ಸರಿ ನಾವಿಲ್ಲಿ ಹತ್ತು rumali rotiನ ಮಾಡ್ಕೋಬಹುದು. ಹತ್ತು ಹದಿನೈದು ಎಷ್ಟು ಬೇಕಾದರೂ ಕೂಡ rumali rotiನ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಪೂರಿ ಸೈಜ್ಗೆ ಈ ಥರ ನಾನು ನಾನು ಎಷ್ಟು ತೊಗೊಂಡಿದ್ನಲ್ಲ ಅಷ್ಟು ಈ ಥರ ಈ ಸೈಜಲ್ಲಿ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ ಒಂದೊಂದಾಗಿ. ಇವಾಗ ನಾನೇನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಪೂರಿ ಸೈಜಿಗೆ ಲಟ್ಟಿಸ್ಕೊಂಡಿದ್ದೀನಲ್ಲ ಅದಕ್ಕೆ ಒಂದೊಂದಾಗಿ ತುಪ್ಪ ಹಚ್ಕೊಂಡಿದ್ದಿ ಹಚ್ಕೊಂಡಿದ್ದೀನಿ. ಪೂರ್ತಿಯಾಗಿ ತುಪ್ಪ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂದ್ರ ಮೇಲೊಂದು ಹಾಕ್ಕೊಳ್ತಾ ಹೋಗೋಣ. ನೋಡಿ, ಒಂದಕ್ಕೆ ಹಚ್ಚಿದ್ದೀನಿ ನಾನು, ಇಲ್ಲಿ ಅದ್ರ ಮೇಲೆ ಅದನ್ನು ಹಾಕಿದ್ದೀನಿ. ಮತ್ತು ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ತುಪ್ಪ ಹಚ್ಕೊಂಡು ಮತ್ತೆ ಹಾಗೆ ಹಿಟ್ಟು ಹಚ್ಚಿ ಹೀಗೆ ಒಂದು ಏಳು ನಾನು ಮಾಡಿದ್ದೀನಿ. ಅದನ್ನು ಇವಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಪ್ರೆಸ್ ಮಾಡಿ ಇದನ್ನು ಲಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಮೇಲ್ಮೇಲೆ ಇದನ್ನು ಲಟ್ಟಿಸ್ಕೊಳ್ಳಿ. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಮೇಲ್ಮೇಲೆ ಮೇಲ್ಮೇಲೆ ಈ ಥರ ನೀವು ಲಟ್ಟಿಸ್ಕೋಬೇಕು. ಅಂದರೆ ಚೆನ್ನಾಗಾಗುತ್ತೆ. ಯಾಕಂದರೆ ನಾವು ತವಾಕ್ಕೆ ಹಾಕಿದಾಗ ಅದು ಬಿಡಿಸ್ಕೊಳ್ಳಿಕ್ಕೆ ಈಸಿ ಆಗಬೇಕಲ್ವ, ಅದಕ್ಕೆ ನಾವು ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಇವಾಗ ರೊಟ್ಟಿ ತವಾನ ಇಟ್ಟಿದ್ದೀನಿ ನಾನು. ನೋಡಿ, ಒಂದನ್ನು ಈ ಥರ ನಾವು ಉಲ್ಟ ಹಾಕಿದಾಗ ಅದ್ರ ಮೇಲಿಂದ ತೆಗೆದ್ಬಿಟ್ಟು ಮತ್ತೆ ಅದಕ್ಕೆ ತುಪ್ಪನ ಹಚ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾನು ಮೇಲ್ಗಡೆ ತೆಗೆದಿದ್ದೀನಿ. ನೋಡಿ ಎಷ್ಟು ತೆಳ್ಳಗಾಗಿದೆ ಅಂತ. ಇವಾಗ ಏನು ಮಾಡ್ತೀನಿ ಅಂದರೆ ಈ ಮೇಲ್ಗಡೆ ಮೇಲೆ ನಾನು ತುಪ್ಪ ಹಚ್ಕೊಳ್ತೀನಿ. ಪೂರ್ತಿಯಾಗಿ ತುಪ್ಪನ ಹಚ್ಕೊಂಡ್ಬಿಟ್ಟು ಮತ್ತೆ ಅದನ್ನು ಹೊಳಸಾಕ್ತೀನಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಮತ್ತೆ ಇದನ್ನು ತೆಗೆದು ಏನು ಮಾಡ್ತೀನಿ ಅಂದರೆ ಇದ್ರ ಮೇಲ್ಗಡೆ ತುಪ್ಪ ಹಚ್ತೀನಿ. ಇದೇ ಥರ ನಾನು ಎಷ್ಟು ಹಚ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಕೂಡ ಒಂದೊಂದಾಗಿ ಬಿಡಿಸ್ಕೊಂಡು ತೆಗೆಯೋಣ. ನೋಡಿ, ಆಗಿದೆ.
ಇದೇ ಥರ ನೀವೇನು ಮಾಡಬೇಕಂತ ಹೇಳಿದ್ರೆ, ನೀವು ಎಷ್ಟು ಹಾಕ್ತಿರಲ್ಲ ಅಷ್ಟಕ್ಕೂ ಕೂಡ ಮೇಲ್ಗಡೆ ತುಪ್ಪನ ಹಚ್ಬಿಟ್ಟು ಈ ಥರ ಹೊಳಸಾಗಬೇಕಾಗುತ್ತೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ rumali rotti. ಇದನ್ನು ನಾವು ವೆಜ್ ಗ್ರೇವಿ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವೆಜ್ ಕುರ್ಮಾ ಹಾಕ್ತೀನಿ, ಆ ರೆಸಿಪಿನೂ ಕೂಡ ನೋಡಿ. ನೋಡಿ, ರೆಡಿಯಾಗಿದೆ ನಮ್ಮ rumali rotti. ಯಾವುದೇ ಥರ ಟೆನ್ಷನ್ ಇಲ್ಲದೆ ಚಪಾತಿ ರೊಟ್ಟಿನ ಯಾವ ಥರ ಮಾಡ್ತೀವಲ್ಲ ಅದೇ ಥರ ನಾವು ಮಾಡ್ಕೊಂಡಿದ್ದೀವಿ. ಯಾವುದೇ ಥರ ತವಾನ ಉಲ್ಟಾ ಹಾಕಿ ನಾವು ಸರ್ಕಸ್ ಮಾಡಲಿಕ್ಕೆ ಹೋಗಲಿಲ್ಲ. ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೀವು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.